ಆರ್ಥಿಕ ಸಮೀಕ್ಷೆ ಲಿಂಗಾಯತ ಎಂದು ಬರೆಸಲು ಜಾಗತಿಕ ಲಿಂಗಾಯತ ಮಹಾಸಭೆ ಕರೆ.
ಪ್ರಾರಂಭದಲ್ಲಿ ನಾವೆಲ್ಲರೂ ಸಹಕಾರ ಮಾಡಬೇಕಂತ ಒಂದು
ಈ ತಿಂಗಳಲ್ಲಿ ನಡೆಯಲಿರುವ ಸಾಮಾಜಿಕ ಮತ್ತು ಆರ್ಥಿಕ ಶೈಕ್ಷಣಿಕ ಮರು ಸಮೀಕ್ಷೆಯಲ್ಲಿ ಲಿಂಗಾಯತರು ಜಾತಿ ಪಟ್ಟಿಯಲ್ಲಿ ಲಿಂಗಾಯತ ಎಂದು ಬರೆಸಬೇಕು ಎಂದು ಜಾಗತಿಕ ಲಿಂಗಾಯತ ಮಹಾಸಭೆ ಕರೆ ನೀಡಿದೆ.
ಪಟ್ಟಿಯಲ್ಲಿ ಅವರಿಗೆ ಸಹಾಯ ಸಹಕಾರ ಮಾಡಬೇಕು. ಎರಡನೇದು, ಆ ಜಾತಿ ಜನಗಣತಿಯಲ್ಲಿ ಮುಖ್ಯವಾದಂಥ 4
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಾಗತಿಕ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಎಸ್.ಎಂ.
ಅದ್ರ ಬಗ್ಗೆ ನಾವು ಮೊದಲನೇದು ಏನು ಅಂದರೆ, ತಮಗೆ ಗೊತ್ತಿದೆ ಈಗಾಗಲೇ, ಅಖಿಲ ಭಾರತ ವೀರಶೈವ ಲಿಂಗಾಯತ ಒಂದು ವಾರದ ಹಿಂದೆ ಒಂದು ಪತ್ರ ತಮ್ಮ
ಜಾಮದಾರ್, ಅಖಿಲ ಭಾರತ ವೀರಶೈವ ಮಹಾಸಭೆ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಸ್ಪಷ್ಟವಾಗಿ ಹೇಳಿದ್ದೇನೆಂದರೆ, ಲಿಂಗಾಯತರು ಹಿಂದೂಗಳಲ್ಲ, ಆದ್ದರಿಂದ ಜಾತಿ ಗಣತಿಯ ಧರ್ಮದ ಕಾಲಂನಲ್ಲಿ ಎಲ್ಲ ಲಿಂಗಾಯತರು ಹಿಂದೂ ಎಂದು ಬರೆಸಬಾರದು. ಅವರ ಹೇಳಿಕೆಯನ್ನು ನಾವೆಲ್ಲರೂ ತುಂಬ ಹೃದಯದಿಂದ ಸ್ವಾಗತಿಸುತ್ತೇವೆ ಮತ್ತು ಈ ಮೂಲಕ ಅಖಿಲ ಭಾರತ ವೀರಶೈವ ಮಹಾಸಭೆಯು ಈಗ ತನ್ನ 121 ವರ್ಷಗಳ ಹಿಂದಿನ ನಿರ್ಣಯವನ್ನು ಬದಲಿಸಿದ್ದಕ್ಕಾಗಿ ಅವರನ್ನು ನಾವು ಹಾರ್ದಿಕವಾಗಿ ಅಭಿನಂದಿಸುವುದಾಗಿ ತಿಳಿಸಿದರು.
ತಮ್ಮ ಜನಗಣತಿ ಕಾಲಂನಲ್ಲಿ ಹಿಂದೂ ಎಂದು ಬರೆಸಬಾರದು ಇದಕ್ಕೆ ನಮ್ಮ ಸಾಮಾಜಿಕ ಸೋದಕ್ಕೆ ಮೂಲ ಈ ನಿರ್ಧಾರ ಬಹಳ ದೊಡ್ಡ ನಮ್ಮ ದೃಷ್ಟಿಯಲ್ಲಿ.
ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಎಂದು ಬರೆಸಬೇಕು ಎನ್ನುವ ಅವರ ಸೂಚನೆ ನಾವ್ಯಾರೂ ಬೆಂಬಲಿಸುವುದಿಲ್ಲ.
ಯಾಕೆ ಮಾಡ್ಬೇಕಂದ್ರೆ, ಇದೇ ಮಹಾಸಭೆ ಅಖಿಲ ಭಾರತ ಸ್ಥಾಪನೆ
ಅದರ ಬದಲಾಗಿ ಎಲ್ಲ ಲಿಂಗಾಯತರು ಧರ್ಮದ ಕಾಲಂನಲ್ಲಿ ಕೇವಲ ಲಿಂಗಾಯತ ಎಂದು ಬರೆಸಬೇಕು. ನಮ್ಮ ಧರ್ಮ ಲಿಂಗಾಯತ, ಅದರಲ್ಲಿ 101 ಜಾತಿಗಳಿವೆ. ಅವುಗಳಲ್ಲಿ ವೀರಶೈವವೂ ಒಂದು ಜಾತಿ.
ಅವರ ತಮ್ಮ ಮೊದಲನೇ ಅಧಿವೇಶನದಲ್ಲಿ ಒಂದೇ ಏನಂದರೆ,
ಲಿಂಗಾಯತದಲ್ಲಿ ವೀರಶೈವ ಇದೆ, ವೀರಶೈವದಲ್ಲಿ ಲಿಂಗಾಯತ ಇಲ್ಲ. ಧರ್ಮವು ಜಾತಿಗಿಂತ ದೊಡ್ಡದು. ವೀರಶೈವ ಲಿಂಗಾಯತ ಎಂಬುದಕ್ಕೆ ನಾವು ವಿರೋಧಿಸುತ್ತಿರುವುದಾಗಿ ತಿಳಿಸಿದರು.
ಲಿಂಗಾಯತರು ವೇದ ಶಾಸ್ತ್ರ ಪುರಾಣಗಳನ್ನು ಓದ್ತಾರೆ, ಭಿನ್ನಾಭಿಪ್ರಾಯ ಇದೆ. ಆ ಎರಡನೇ ಪಾಯಿಂಟ್ ಅಂದರೆ ಅವ್ರು ಏನು ಹೇಳಿದ್ದಾರೆ ಅಂದರೆ, ನಿಮ್ಮ ಧರ್ಮದ ಕಾಲಮ್ನಲ್ಲಿ ಹಿಂದೂ ಅಂತ ಬರೆಸಿದ ನಿಲ್ಲಿಸಿದ ಮೇಲೆ ಆ ಕಾಲಮ್ನಲ್ಲಿ ನೀವು ಲಿಂಗಾಯತ ವೀರಶೈವ ಲಿಂಗಾಯತ ಅಂತ ಬರೆಸ್ಬೇಕು ಅಂತ ಹೇಳಿದ್ದಾರೆ. ಅಂದರೆ ಧರ್ಮದ ಕಾಲಮ್ನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸಿ ಹಿಂದೂ ಅಂತ ಬರೆಸಬೇಡಿ ಅಂತ ಅವ್ರ ನಿಲುವು. ನಮ್ಮ ನಿಲುವು ಸ್ವಲ್ಪ ಬದಲಾವಣೆ ಇದೆ. ಏನು ಬದಲಾವಣೆ ಇದೆ ಅಂದರೆ, ಕೇವಲ ಲಿಂಗಾಯತ ಅಂತ ಬರೆಸ್ಬೇಕು. ಯಾಕೆ ಬರೆಸ್ಬೇಕಂದ್ರೆ, ಲಿಂಗಾಯತ ಧರ್ಮದಲ್ಲಿ ಇರ್ತಕ್ಕಂತಾರೆ ನೇಕಾರರು ಇದ್ದಾರೆ ಅಂತ ಆಗಲೇ ಹೇಳಿದೆ. ಹಟಗಾರ ಅಂದರೆ ನೇಕಾರರು ಇದ್ದಾರೆ, ಶಿವಶಿಲ್ಪಿ ಇದ್ದಾರೆ, ನೊಣಬು ಇದೆ, ನೊಣಬ ಅಂತಲೂ ಇದೆ. ಹೀಗೆ 101 ಜಾತಿಗಳವರು ತಮ್ಮ ಹೆಸರನ್ನ ಜಾತಿಗಳನ್ನು ಬರ್ಸಿದ್ರೆ ಸಾಕು.
ವೀರಶೈವ.
ಇದು ಬಹಳ ದೊಡ್ಡ ಪ್ರಶ್ನೆನ ಈಗ ಸಣ್ಣದಾಗಿ ನಮಗೆ ಹೇಳೋದು ಕಷ್ಟ. ಆದರೂ ನಾನು ಹೇಳ್ತೀನಿ, ಈಗ ನಿಮಗೆ ಅನೆಕ್ಷರ್ 5 ಕೊಟ್ಟಿದ್ದೀವಿ. ಲಿಂಗಾಯತರು, ಬಸವಾದಿಗಳು, ಶರಣರ ಧರ್ಮವನ್ನು ಆಚರಿಸೋರು ಏನು ಹೇಳ್ತಾರೆ? ನಮ್ಮ ಧರ್ಮ ಗ್ರಂಥ ವಚನಶಾಸ್ತ್ರ. ಆದರೆ ನಿಮ್ಮ ಧರ್ಮ ಗ್ರಂಥ ಡಿಫ್ರೆಂಟ್, ನಿಮ್ಮ ಸಂಸ್ಥಾಪಕರು ಡಿಫ್ರೆಂಟ್. ಹಾಗಿದ್ದಾಗ ಒಂದೇ ಹೆಂಗಾಗ್ತಾರೆ? ಮುಂದೆ ಬೇರೆ ಆಚರಣೆ ಬಂದಾಗಂತೂ ಎಷ್ಟು ಒಂದು 20-30 ಡಿಫ್ರೆನ್ಸಸ್ ನಾವು ಹೇಳ್ಬೋದು ಇದರಲ್ಲಿ. ಆದ್ದರಿಂದ ಇಷ್ಟೆಲ್ಲ ಒಂದೇ ಅಂತ ಹೇಳೋದು ಏನು, ಎಲ್ಲಿ ನ್ಯಾಯ? ಜೊತೆಗೆ ವೀರಶೈವ ಅನ್ನುವರಂಥ ಜನಸಂಖ್ಯೆ ಬಹಳ ಕಡಿಮೆ ಇದೆ. ದಕ್ಷಿಣ ಕರ್ನಾಟಕ ಇದೆ, ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿ ವೀರಶೈವ ಅನ್ನುವ ಶಬ್ದನೇ ಗೊತ್ತಿಲ್ಲ, ಅಲ್ಲೆಲ್ಲ ಲಿಂಗಾಯತರೇ ಅಂತಾರೆ. ಇದು ಈ ಕಡೆ ಮಾತ್ರ ಮೈಸೂರು ರಾಜ್ಯದ ಹಿಂದಿನ 8 ಜಿಲ್ಲೆಗಳಲ್ಲಿ ಈ ಸಮಸ್ಯೆ ಇದೆ, ಸ್ವಲ್ಪ ಮಟ್ಟಿಗೆ ಸ್ವಾತಂತ್ರ್ಯ ಇದೆ. ಅವರು ನಂಬೋರು, ಅವ್ರನ್ನ ಅನ್ವಯ ಮಾಡೋರು ಬರ್ಸ್ಕೊಳ್ಬೋದು, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಅವರಂದರೆ ಒಂದು ಮಾತ್ರ ಒಪ್ಕೊಂಡ್ರಲ್ಲ ಅವರು, ಏನು ವೀರಶೈವರು ಹಿಂದೂಗಳಲ್ಲ ಅಂತ ಹೇಳಿದ್ರಲ್ಲ. ಮತ್ತೆ ಅವ್ರು ಹೇಳಿದೇನು, ವೀರಶೈವ ಜಂಗಮ ಅಂತ ಬರ್ಸಿ, ಜಂಗಮ ಜಾತಿ, ವೀರಶೈವನ ಧರ್ಮ ಆಯಿತು, ಬರ್ಸ್ಕೊಳ್ಳಿ, ನಾವೇನು ಅಬ್ಜೆಕ್ಷನ್ ಮಾಡಲ್ಲ. ಅವರ ಧರ್ಮ ಆಚರಿಸಲಿಕ್ಕೆ ಹಕ್ಕಿದೆ. ಆ ಹಕ್ಕನ್ನು ನಾವು ಯಾರು ಕಸ್ಕೊಳ್ಳೋದಿಲ್ಲ, ಅವ್ರು ಮಾಡ್ಕೊಳ್ಬೋದು. ಸಿದ್ಧಾಂತ ನಮ್ಮ ಧರ್ಮಕ್ಕಂತ ಹೇಳ್ಕೊಳ್ಳಿ, ನಮ್ಗೆ ಏನು ತೊಂದರೆ ಇಲ್ಲ. ಪಂಚಾಚಾರ್ಯ ನಮ್ಮ ಧರ್ಮ ಸಂಸ್ಥಾಪಕ, ಅವರು ಹೇಳ್ಕೊಳ್ಳಿ, ನಾವು ಹೇಳಲ್ಲ.
ಲಿಂಗಾಯತ.
ಅವರು ಲಿಂಗಾಯತರು ಮತ್ತೆ ಲಿಂಗಾಯತ ಮೇಲೆ ಬರಬೇಡಿ.
ಲಿಂಗಾಯತ ಸೇರ್ಸಂಗಿಲ್ಲ.